ನಮ್ಮ ಮಂಡಲದ ಎರಡು ಮಂಡಲದ ಅಧ್ಯಕ್ಷರಾದ ಗಣೇಶ್ ಪ್ರಸಾದ್ ಅವರು ಮತ್ತು ದೇವೇಂದ್ರ ಪೊಲೀಸ್, ಜಿಲ್ಲಾ ಪಂಚಾಯಿತಿಯ ಸದಸ್ಯರುಗಳಾದ ಮಾಜಿ ಸದಸ್ಯರಾದಂಥ ಹೊನಗೋಡು ರತ್ನಾಕರ್ ಅವರು ಮತ್ತು ಬ್ರಹ್ಮಪ್ಪನವರು ಮತ್ತು ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಸದಸ್ಯರಾದಂಥ ಸುವರ್ಣ ಅವರು, ನಮ್ಮ ಪಕ್ಷದ ಪ್ರಮುಖರಾದಂಥ ನಮ್ಮ ಭೈರಪ್ಪನವರು, ಮಾಜಿ ಕೌನ್ಸಿಲರ್ ಅವರು. ಈ ಫಂಕ್ಷನ್ ಕರೆದಿರೋ ಉದ್ದೇಶ ಇಷ್ಟೇ, ವ್ಯಾಪಕವಾಗಿ ಮಳೆ, ವಿಶೇಷವಾಗಿ ನಮ್ಮಲ್ಲಿ ಇನ್ನವರೆಗಂತ ಪ್ರಾಣಹಾನಿ ಆಗಿಲ್ಲ. ಆದರೆ ಮನೆ, ರಸ್ತೆ, ಸೇತುವೆ, ರೈತರ ಹೊಲಗದ್ದೆಗಳು ಒಳಗಡೆ ಆಗಿದೆ. ನಾನು ವಿಶೇಷವಾಗಿ ಮನೆ ಕಳ್ಕೊಂಡ್ಬಿಟ್ರೆ ಮಲೆನಾಡಿನಲ್ಲಿ ಭಾರಿ ಕಷ್ಟ. ಈ ಮನೆ ಕಳ್ಕೊಂಡವರಿಗೆ ಹಿಂದೆ ಬರೀ ತೊಂಬತ್ತೊಂದು ತೊಂಬತ್ತೆರಡು ಸಾವಿರ ಕೊಡೋರು. ನಾನು ಮೊದಲು ಎಮ್ ಎಲ್ ಎ ಆದಾಗ ನೋಡಿದ್ದೀನಿ. ಅದನ್ನು ಯಡಿಯೂರಪ್ಪನವರು ಆ ತೊಂಬತ್ತೆರಡು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದ್ದು, ಉಳಿದಿದ್ದು ಒಂದು ನಾಲ್ಕು ಲಕ್ಷ ಚಿಲ್ಲರೆ ನಾವು ಸೇರಿಸಿ ಐದು ಲಕ್ಷ ರೂಪಾಯಿ ಕೊಡ್ತಾ ಇದ್ವಿ. ಪೂರ್ಣ ಪ್ರಮಾಣದಲ್ಲಿ ಮಳೆ ಮನೆ ಹಾನಿ ಆದರೆ ಐದು ಲಕ್ಷ ರೂಪಾಯಿ ಕೊಡ್ತಾ ಇದ್ವಿ. ಮತ್ತು ಭಾಗಶಃ ಹಾನಿ ಆದರೆ ಒಂದು ಕಾಲು ಲಕ್ಷ ಕೊಡ್ತಾ ಇದ್ವಿ. ಮತ್ತು ನೀರು ತುಮಕಿ ನೀರೆಲ್ಲ ಬಂದು ಮನೇಲಿ ಹಾಳಾಗಿ ದವಸ ಧಾನ್ಯಗಳು ಹಾಳಾಗ್ಬಿಟ್ರೆ ಆ ಕ್ಷಣಕ್ಕೆ ಹತ್ತು ಲಕ್ಷ ಹತ್ತು ಸಾವಿರ ರೂಪಾಯಿನೂ ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ. ಈಗ ಅದು ಯಾವುದ್ರ ಬಗ್ಗೆನೂ ಸರ್ಕಾರ ಸ್ಪಷ್ಟಪಡಿಸ್ತಾ ಇಲ್ಲ. ನಾನು ನಿನ್ನೆ ಮತ್ತು ಮೊನ್ನೆ ಎಲ್ಲ ಓಡಾಡಿದ್ದೀನಿ, ಒಂದಿಷ್ಟು ತಾಲೂಕಿನಾದ್ಯಂತ ನಿನ್ನೆ ಓಡಾಡಿದ್ದೀನಿ, ಮನೆ ಬಿದ್ದಲ್ಲೂ ಹೋಗಿದ್ವಿ. ಪೂರ್ಣ ಪ್ರಮಾಣದಲ್ಲಿ ಮನೆ ಪೂರ್ತಿ ಹೋದದ್ದು ಒಂದೇ ಮರ, ದೊಡ್ಡ ಮರ ಬಿದ್ದು ಎರಡು ಮನೆ ಹೋಗಿದ್ದು ನೋಡಿದ್ವಿ. ಎರಡೂ ಮನೆಗೆ ಏನೂ ಹಣಕಾಸಿನ ಸಹಾಯ ಈ ಕ್ಷಣದವರೆಗೆ ಆಗಿಲ್ಲ. ನಾವು ಇಮಿಡಿಯೇಟ್ ಅಂತ ಕಡೆ ಒಂದು ಕಾಲು ಲಕ್ಷ ಒಂದು ಲಕ್ಷ ಕೊಡ್ತಿದ್ವಿ. ಹತ್ತು ಸಾವಿರ ರೂಪಾಯಿ ಗ್ರಾಮ ಪಂಚಾಯಿತಿ ಅಥವಾ ಆಯಾ ನಗರಸಭೆ ಕೊಡ್ತಿದ್ರು ಯಾರು. ಇದು ಜನಸಾಮಾನ್ಯರು ಸಹಾಯ ಮಾಡೋದು ಇದ್ದದ್ದೇ ಅದು. ಈ ಸರಿ ಅಂಥದ್ದು ಯಾವುದೂ ಆಗ್ತಾ ಇಲ್ಲ, ಸರ್ಕಾರದಲ್ಲಿ ಸ್ಪಷ್ಟತೆ ಇಲ್ಲ. ಕೂಡಲೇ ನಾನು ಒತ್ತಾಯ ಮಾಡ್ತೇನೆ, ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಕೂಡಲೇ ಪೂರ್ಣ ಪ್ರಮಾಣದವರಿಗೆ ಐದು ಲಕ್ಷ ಸ್ಯಾಂಕ್ಷನ್ ಮಾಡಿ ಅವರಿಗೆ ಒಂದು ಕಾಲು ಲಕ್ಷ ಇಮಿಡಿಯೇಟ್ ಬಿಡುಗಡೆ ಮಾಡಬೇಕು. ಭಾಗಶಃ ಹಾನಿಯಾದವರಿಗೆ ಲಕ್ಷ ಚಿಲ್ಲರೆ ಕೊಡಬೇಕು. ಈ ಹತ್ತು ಸಾವಿರ ರೂಪಾಯಿ ಇಮಿಡಿಯೇಟ್ ಅವತ್ತಿನ ಒಂದು ವಾರದ ಜೀವನಕ್ಕಾಗ ಹಾಗೆ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ. ಅಸೆಂಬ್ಲಿ ನಡೀತಾ ಇದೆ. ನಿನ್ನೆ ಶನಿವಾರ ಭಾನುವಾರ ಎಲ್ಲ ಫ್ಲಡ್ಡನ್ನು ನೋಡ್ಕೊಂಡು ಹೋದಂಥ ಮಂತ್ರಿಗಳು, ಮುಖ್ಯಮಂತ್ರಿಗಳು, ನಮ್ಮ ಶಾಸಕರು ಎಲ್ಲರೂ ಚರ್ಚೆ ಮಾಡ್ತಾರೆ.
ಮಾಡಿ ಒಂದು ತೀರ್ಮಾನವನ್ನು ಸರ್ಕಾರ ಪ್ರಕಟಿಸ್ತದೆ ಇಮಿಡಿಯೇಟ್ ಆಗಿ. ನಾಳೆ ಫಸ್ಟ್ ಸ್ಟೇಟ್ಮೆಂಟ್ ಮಾಡ್ತಾರೆ ನಾರ್ಮಲ್ ಆಗಿ. ಇಂಥ ಸಂದರ್ಭದಲ್ಲಿ ಆ ಸರ್ಕಾರದ ಸ್ಟೇಟ್ಮೆಂಟ್ ಮಾಡಬೇಕು ಅಸೆಂಬ್ಲಿ ಶುರು ಆದ ಕೂಡಲೇ. ಯಾವ ಸ್ಟೇಟ್ಮೆಂಟು ಮಾಡಲಿಲ್ಲ. ಆಮೇಲೆ ಶೂನ್ಯ ವೇಳೆಯಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಪ್ರಸ್ತಾಪ ಮಾಡಿದ್ದಾರೆ, ಈಗ ಕೊಡ್ತಾ ಇದ್ವಿ ಅದು ಹಿಂದೆ, ಈಗ ಕೂಡ ಇಮಿಡಿಯೇಟ್ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳಿ ಅಂತ ಒತ್ತಾಯ ಮಾಡಿದ್ದಾರೆ. ನಾವು ಇಡೀ ರಾಜ್ಯಾದ್ಯಂತ ಒತ್ತಾಯ ಮಾಡ್ತಿದ್ದೀವಿ, ನಮ್ಮೂರಿನಲ್ಲೂ ನಾವು ಒತ್ತಾಯ ಮಾಡ್ತಿದ್ದೀವಿ. ಈ ಸಭೆ, ಈ ಪತ್ರಿಕಾಗೋಷ್ಠಿ ಮೂಲಕ ಒತ್ತಾಯ ಮಾಡ್ತೇನೆ, ಇಮ್ಮಿಡಿಯೇಟ್ ಕ್ರಮ ಕೈಗೊಳ್ಳಬೇಕು. ಅದಕ್ಕೆ ಕೂಡಲೇ ಆ ಕೆಲಸ ಮಾಡದೆ ಹೋದರೆ ಜನ ಭಾರಿ ಸಂಕಷ್ಟಕ್ಕೆ ಗುರಿಯಾಗ್ಬಿಡ್ತಾರೆ. ಈ ನಮ್ಮ ತಾಲೂಕಿನಲ್ಲಿ ನಲವತ್ತೆಂಟು ಮನೆಗಳು ಬಿದ್ದೋಗಿದೆ. ಸೊ ಸ್ವರ ಹೊಸನಗರದಲ್ಲಿ ಒಂದು ಇಪ್ಪತ್ತೇಳು ಮನೆ ಅಂತ ನಾನು ನಿನ್ನೆ ಓಡಾಡಿದಾಗ ಅಧಿಕಾರಿಗಳಿಂದ ಮಾಹಿತಿ ಪಡೆದಿದ್ದೀನಿ. ಏನು ಮಾಡಿದ್ದೀರಿ ಅಂದರೆ ಏನು ಮಾಹಿತಿ ನಮಗಿನ್ನೂ ಬಂದಿಲ್ಲ ಅಂತ ಹೇಳ್ತಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ನಿನ್ನೆಲ್ಲ ಮೊನ್ನೆ ಬಂದಿದ್ರು ಅಂತ ಪೇಪರಾಗಿ ನೋಡಿದ್ದೀನಿ. ಜಿಲ್ಲಾ ಉಸ್ತುವಾರಿ ಸಚಿವರು ಒಂದೇ ದಿನ ಇಡೀ ಜಿಲ್ಲೆ ಎಲ್ಲ ತಾಲೂಕಿಗೆ ಹೋಗ್ಬಿಟ್ಟಿದ್ದಾರೆ. ಇದು ಸುಮ್ಮನೆ ಕಾಟಾಚಾರಕ್ಕೆ ಬಂದು ಹೋದಂಗೆ ಆಗ್ತದೆ. ರಜೆ ಇತ್ತು ಭಾನುವಾರ, ಬಂದರು ಹೋದರು. ಹಾಗಲ್ಲ, ಡಿಸಿಷನ್ ತಗೋಬೇಕು, ಮೀಟಿಂಗ್ಗಳು ಮಾಡಬೇಕು, ಜಿಲ್ಲಾ ಅದು ಬಿಡುಗಡೆ ಮಾಡಿಸ್ಬೇಕು, ಧೈರ್ಯವಾಗಿ ಖರ್ಚು ಮಾಡಿ ಅಗತ್ಯ ಇರೋರಿಗೆ ಅಂತ ಡೈರೆಕ್ಷನ್ ಕೊಡಬೇಕು. ಯಾವುದು ಆಗ್ತಾ ಇಲ್ಲ ಈ ಸರ್ಕಾರದಲ್ಲಿ. ಹಾಗಾಗಿ ಕೂಡಲೇ ಈ ಕ್ರಮ ಕೈಗೊಳ್ಳಬೇಕು ಅಂತ ವಿನಂತಿ ಮಾಡ್ತೇನೆ. ಮತ್ತೊಂದು ಮಾಡಿದ್ದಾರೆ, ಅದಕ್ಕೂ ಸ್ಪಷ್ಟತೆ ಕೊಟ್ಟಿಲ್ಲ. ಮನೆ ಬಿದ್ದೋದ್ರೆ ಯಾರದೇ ಮನೆ ಆದರೂ ಮನೆಯೇ, ಅದಕ್ಕೆ ಹಕ್ಕುಪತ್ರ ಇರಲಿ ಇಲ್ಲದೆ ಇರಲಿ. ಹಕ್ಕುಪತ್ರ ಅಂತ ಏನು ಬೇಕು? ಅವನಿಗೆ ಸಾಲ ಸೋಲ ತಗೊಳ್ಳಿಕ್ಕೆ ಮತ್ತೊಂದಕ್ಕೆ ಬೇಕು. ಮಲೆನಾಡಿನಲ್ಲಿ ಹಕ್ಕುಪತ್ರ ಆಟೋಮೆಟಿಕಲಿ ಅದು ಏನು ಡೀಮ್ಡ್, ಅದು ಅಂಡರ್ಸ್ಟುಡ್. ಅದು ಏನಂದ್ರೆ ಮನೆ ಇರ್ತದೆ, ಅವನಿಗೆ ವಿದ್ಯುತ್ ಸಂಪರ್ಕ ಕೊಟ್ಟಿದ್ದೇವೆ, ನೀರಿನ ಸಂಪರ್ಕ ಕೊಟ್ಟಿದ್ದೇವೆ, ಅವನಿಗೆ ರೇಷನ್ ಕಾರ್ಡ್ ಕೊಟ್ಟಿದ್ದೇವೆ, ಎಲೆಕ್ಷನ್ ಕಾರ್ಡ್ ಕೊಟ್ಟಿದ್ದೇವೆ, ಆಧಾರ್ ಕಾರ್ಡ್ ಇದೆ. ಇನ್ನೆಂತ ಬೇಕು ಅವನ ಮನೆ ಅಧಿಕೃತ ಅನ್ನೋದಕ್ಕೆ? ಬಿದ್ದು ಮನೆ ಬಿದ್ದೋದ್ರೆ ಇದು ಅಧಿಕೃತವಾಗಿ ಬಿದ್ದು ಇದೆಯೋ ಇಲ್ವೋ ಅಂತ ಅದೇ ಯಾಕೆ ನೋಡೋದು? ಮಳೆಗೆ ಏನು ಗೊತ್ತಾ ಅಧಿಕೃತ ಮನೆ ಇದು, ಅಧಿಕೃತ ಮನೆ ಅಲ್ಲ ಇದು ಅಂತ? ಗಾಳಿ ಗೊತ್ತೆ, ಪ್ರಕೃತಿ ಗೊತ್ತೆ, ಏನು ಮಾತಾಡ್ತಾರೆ? ಹಾಗಾಗಿ ಯಾರು ವಾಸ ಇದ್ದು ಮನೆ ಬಿದ್ದೋಗಿದೆಯೋ ಅವ್ರಿಗೆಲ್ಲರಿಗೆ ಪರಿಹಾರ ಕೊಡಬೇಕು, ಐದು ಲಕ್ಷ ಕೊಡಬೇಕು. ಐದು ಲಕ್ಷ ಐದು ವರ್ಷದಿಂದ ಕೊಟ್ಟಿದ್ದು ನಾವು, ಅದ್ರ ಅದನ್ನು ಹೆಚ್ಚು ಮಾಡ್ಬೇಕು. ಈಗ ಎಂಟು ಹತ್ತು ಲಕ್ಷ ಮಾಡಬೇಕು ಒಂದು ಸಾಧಾರಣ ಮನೆ ಕಟ್ಕೊಳ್ಳಿಕ್ಕೆ. ಸಾಧಾರಣ ಗುಡಿಸಲು ಕಟ್ಕೊಳ್ಳಿಕ್ಕೆ ಅಷ್ಟು ಬೇಕಾಗ್ತದೆ. ಒಂದು ಹಂಚು ಸೀಟು ಮಲೆನಾಡಾಗ ಹಾಕಿ ಕಟ್ಕೊಳ್ಳಿಕ್ಕೆ ಅಷ್ಟು ಬೇಕಾಗ್ತದೆ. ಅದನ್ನು ಇಮ್ಮಿಡಿಯೇಟ್ ಐದು ಲಕ್ಷ ಕೊಡಲಿ ಮೊದಲೇ, ಆಮೇಲೆ ಉಳಿದಿದ್ದು ನೋಡೋಣ ಅಂತೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಒತ್ತಾಯ ಮಾಡ್ತೀವಿ. ಅಧಿಕೃತ ಗ್ರಾಮ ಪಂಚಾಯತಿಯವರಿಗೆ ನಾಲ್ಕು ಜನ ಅಧಿಕಾರಿಗಳು ನೌಕರರು, ಪಿ ಡಿ ಒ ಇರ್ತಾನೆ, ಬಿಲ್ ಕಲೆಕ್ಟರ್ ಇರ್ತಾನೆ, ವಾಟರ್ ಮ್ಯಾನ್ ಇರ್ತಾನೆ, ಎಲ್ಲರಿಗೂ ಗೊತ್ತಿದೆ. ವಿ ಎ ಇರ್ತಾನೆ, ಆರ್ ಐ ಇರ್ತಾನೆ, ಅವ್ರಿಗೆ ಗೊತ್ತಿಲ್ಲ ಮನೆ ಇತ್ತು ಅವನು ಅಂತ. ಇನ್ನೆಂತ ಅಧಿಕಾರ ಇರಬೇಕು? ಇದನ್ನ ನಾನು ನಮ್ಮ ಅಧ್ಯಕ್ಷರಿಗೂ ಮಾತಾಡ್ತೇನೆ. ನಾ ಇವತ್ತು ಬೆಂಗಳೂರಿಗೆ ಹೋಗಿ ಇದನ್ನ ಕ್ರಮ ತಗೊಳಕ್ಕೆ ಹೇಳ್ತೇವೆ. ಕ್ರಮ ತಗೋಬೇಕು, ಸರ್ಕಾರ ಮಾಡ್ಬೇಕು, ಆಕ್ಟ್ ಮಾಡ್ಬೇಕಿಲ್ಲ. ನಿನ್ನೆ ಬೆಳಗ್ಗೆನೆ ಫಸ್ಟ್ ಅವರಲ್ಲಿ ಸ್ಟೇಟ್ಮೆಂಟ್ ಮಾಡ್ಬೇಕಾಯ್ತು ಆಕ್ಚುಲಿ. ಮೊನ್ನೆ ಚೀಫ್ ಮಿನಿಸ್ಟರ್ ಕೂಡ ಬಂದು ಹೋಗಿದ್ದಾರೆ ಕಾರವಾರಕ್ಕೆ. ಸ್ಟೇಟ್ಮೆಂಟ್ ಮಾಡಲ್ಲ ಅಂದ್ರೆ ಏನರ್ಥ? ಏನ್ ಸರ್ಕಾರವೋ ಏನಪ್ಪ, ಬರೀ ಹಗರಣ ಮತ್ತು ಹಗರಣ ಮುಚ್ಚಾಕೊಳ್ಳೋದ್ರಾಗ, ಹಗರಣವನ್ನು ಸಮರ್ಥನೆ ಮಾಡ್ಕೊಳ್ಳೋದ್ರಾಗ ಕಾಲ ಕಳೀತಿದ್ದಾರೆ. ಜನ ಬವಣೆ ಪಡ್ತಾ ಇದ್ದಾರೆ.
ಇದಿಷ್ಟು ಫ್ಲಡ್ಡಿಗೆ ಸಂಬಂಧಪಟ್ಟಿದ್ದು. ಇನ್ನೊಂದು ಆಗ್ತಾ ಇದೆ, ನಮ್ಮ ಸಾಗರದಲ್ಲೂ ಸಾವು ನೋವು ಆಗಿದೆ. ನಮ್ಮ ರಿಪ್ಪನ್ಪೇಟೆಯಲ್ಲಿ ಎರಡು ಸಾವು ಆಗಿದೆ. ಇವತ್ತು ಹೋಗ್ತಾ ಇದ್ದೀನಿ. ನಿನ್ನೆ ರಾ ನಿನ್ನೆ ಗೌತಮ್ಪುರದಲ್ಲಿ ಒಬ್ಬ ಇಂಜಿನಿಯರಿಂಗ್ ಫೈನಲ್ ಇಯರ್ ಹುಡುಗ ತೀರೋಗಿದ್ದಾನೆ, ಡೆಂಗ್ಯೂ ಜ್ವರ ಬಂದು. ಇದರ ಸರ್ಕಾರ ಗಂಭೀರವಾಗಿ ತಗೋಬೇಕು. ಇಡೀ ರಾಜ್ಯಾದ್ಯಂತ ನಡೀತಾ ಆಗ್ತಾ ಇದೆ. ಯಾಕೆ ಸಾವು ನೋವಿನ ಜೊತೆಗೆ ಚೆಲ್ಲಾಟ ಆಡ್ತಾರೋ? ಟಾಸ್ಕ್ ಫೋರ್ಸ್ ಮಾಡ್ತೀವಿ ಅಂದರು, ಏನು ಮಾಡಿದಾರೋ ಎಲ್ಲಿ ಮಾಡಿದಾರೋ ನಾವಂತೂ ಕಾಣಲಿಲ್ಲ. ನಾವು ಕೊರೋನಾ ಬಂದಾಗ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ತಮ್ಮೆಲ್ಲರ ಸಹಕಾರದಿಂದ ಟಾಸ್ಕ್ ಫೋರ್ಸ್ ಮಾಡಿ ಯಾವುದೇ ಮಾಹಿತಿಯನ್ನು ಇಮಿಡಿಯೇಟ್ ಕ್ಷಣಾರ್ಧದಲ್ಲಿ ಬರ್ತಿತ್ತು. ಬರೋ ವ್ಯವಸ್ಥೆ ಇದೆ ಈಗಲೂ. ಯಾವ ಬಗ್ಗೆ ಗಮನ ಕೊಡದೆ ಡೆಂಗ್ಯೂಗೆ ಜನ ಸಾಯ್ತಿದ್ದಾರೆ. ಅದನ್ನು ಕೂಡ ಸರ್ಕಾರ ಗಂಭೀರವಾಗಿ ತಗೋಬೇಕು ಅಂತ ವಿನಂತಿ ಮಾಡ್ತೇನೆ. ವಿನಂತಿ ಅಲ್ಲ, ಆಗ್ರಹ ಮಾಡ್ತೇನೆ.